ರೈಟ್, ಈಗ ಸ್ಪೋಕನ್ ಇಂಗ್ಲಿಷ್ ನಾನು ಹೇಳಿದೆ, ಲಾಸ್ಟ್ ಕ್ಲಾಸಲ್ಲೇ ಹೇಳಿದೆ. Spoken English last class, first class ನಿಮ್ದು ನಮಗೇನು ಮುಖ್ಯ, ಫಸ್ಟ್ ಬೇಕಾಗಿರೋದು ಸೆಂಟೆನ್ಸ್ ಮಾಡೋಕ್ಕೆ ನಮಗೆ ತುಂಬಾ ಮುಖ್ಯ. ಮ್ಯೂಟ್ ಮಾಡ್ಕೊಳ್ಳಿ ಪ್ಲೀಸ್, ಮ್ಯೂಟ್ ಮಾಡ್ಕೊಳ್ಳಿ ಮೌಸಿನ್. ಹಾ, thank you. Sentence ಮಾಡೋಕ್ಕೆ ನಮಗೆ ತುಂಬಾ ಮುಖ್ಯವಾಗಿ ಬೇಕಾಗಿರೋದೇನು? ಫ್ರೇಸಸ್. ಫ್ರೇಸಸ್ ಅಂದ್ರೆ ನಾನು ಏನು ಹೇಳಿದೆ, ಸಾಮಾನ್ಯವಾಗಿ ಡೈಲಿ ನಾವು ಏನೇನು ಸೆಂಟೆನ್ಸ್ಗಳು ಬಳಸ್ತೀವಿ, ಅದು ನಮಗೆ ತುಂಬಾ ಮುಖ್ಯವಾಗಿ ಗೊತ್ತಿರಬೇಕು. ಫ್ರೇಸಸ್ ಕಳೆದ ಕ್ಲಾಸಲ್ಲಿ ನಾನು ಒಂದಷ್ಟು ಫ್ರೇಸಸ್ ಕೊಟ್ಟಿದ್ದೆ, ಅದೆಲ್ಲದನ್ನು ನೀವು ಬಾಯ್ಪಾಠನೆ ಮಾಡಬೇಕು. ಓಕೆ, ಸೊ ಬೆಳಗ್ಗೆ ಎದ್ದೇಳೋದ್ರಿಂದ ಹಿಡಿದು, ಬೆಳಗ್ಗೆ ಎಚ್ಚರ ಆಗೋದ್ರಿಂದ ಹಿಡಿದು ಎದ್ದೇಳೋದು, ನಾವು ಹಲ್ಲುಜ್ಜೋದು, ಸ್ನಾನ ಮಾಡೋದು, ತಿಂಡಿ ತಿನ್ನೋದು, ಆಮೇಲೆ ಇನ್ನೇನೇನು ಆಕ್ಟಿವಿಟೀಸ್ ಮಾಡ್ತೀವಿ ಎಲ್ಲದನ್ನು ಫ್ರೇಸಸ್ನ ನೀವು ಪ್ರಾಕ್ಟೀಸ್ ಮಾಡಬೇಕು ಒಂದು. ಆಮೇಲೆ ಸ್ಟ್ರಕ್ಚರ್ ನಾನು ಹೇಳ್ಕೊಟ್ಟೆ, ಯಾವುದು ಎಲ್ಲಿ ಬರಬೇಕು ಅಂತ ಅಲ್ವಾ. ಸೊ ಬೇಸಿಕ್ ಆಗಿ ಸ್ಟ್ರಕ್ಚರ್ಸ್ ಹೇಳ್ಕೊಟ್ಟೆ. ಈಗ ಅದರಲ್ಲಿ ನಾನು ನಿಮಗೆ ನೋಡಿ ಬಿ ವರ್ಬ್ಸ್ ಇದನ್ನು ಹೇಳ್ಕೊಟ್ಟಿದ್ದೆ, conjugations. I am, is, are, am, is, are, ಆಮೇಲೆ ಇನ್ಯಾವುದು ಆಶೆ ಹೇಳ್ಕೊಟ್ಟಿದ್ದಲ್ವಾ. ನೆಕ್ಸ್ಟ್ ಆಮ್, is, R ಎಲ್ಲಿ ಬಳಸ್ತೀವಿ ನಾವು, ಒಂದು ಎಕ್ಸಾಂಪಲ್ ನೋಡೋಣ. ಈಗ ನಾನು ಒಬ್ಬ ಟೀಚರ್ ಇದೀನಿ, ನಾನು ಹೇಳಿದೆ ಆಮ್ ಎಲ್ಲಿ ಬಳಸ್ತೀವಿ. ದಯವಿಟ್ಟು ಇದನ್ನ ಮೈಂಡಲ್ಲಿ ಹಾಕೊಳ್ಳಿ, ಪ್ರತಿ ಕ್ಲಾಸಲ್ಲಿ ನಾನು ಹೇಳ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆಮ್ ಅಂತ ನಾವು ಬಳಸಬೇಕಾದ್ರೆ ಕನ್ನಡದಲ್ಲಿ ಇದೀನಿ ಇರ್ಬೇಕಲ್ಲಿ, ಇದೀನಿ ಅಥವಾ ಇದ್ದೇನೆ. ಓಕೆ, ಇದ್ದೇನೆ ಇದ್ರೆ ಮಾತ್ರ ನೀವು ಆಮ್ ಬಳಸಬೇಕು, ಇಲ್ಲಾಂದ್ರೆ ಬಳಸುವಾಗಿಲ್ಲ. ಅದನ್ನ ಮೈಂಡಲ್ಲಿ ಇಟ್ಕೊಳ್ಳಿ, ಬರೆದಿಟ್ಕೊಳ್ಳಿ ಬೇಕಾದ್ರೆ. ಯಾಕೆಂದ್ರೆ ತುಂಬಾ ಜನ 3 ತಿಂಗಳಾದ್ಮೇಲೇನು ಮಧ್ಯದಲ್ಲಿ ಆಮ್ ಯೂಸ್ ಮಾಡೋದು, ಎಲ್ಲಿ ಅವಶ್ಯಕತೆ ಇಲ್ಲ ಅಲ್ಲಿ ಆಮ್ ಯೂಸ್ ಮಾಡೋದು. ಓಕೆ, ಉದಾಹರಣೆಗೆ ಅಥವಾ ನಾನು ಕಾಫಿ ಕುಡಿಯಲ್ಲ ಅಂತ ಹೇಳಕ್ಕೆ I am not drink coffee ಅಂತ ಹೇಳೋದು. ಅಲ್ಲಿ ಆಮ್ not ಅವಶ್ಯಕತೆ ಇಲ್ಲ, I don't drink coffee ಅಂತ ಬರಬೇಕು. ನಾನು ಕಾಫಿ ಕುಡಿಯೋದಿಲ್ಲ, ನಾನು ಕಾಫಿ ಕುಡಿಯಲ್ಲ, ಅಲ್ಲಿ ಇದೀನಿ ಇದ್ದೇನೆ ಏನಾದ್ರೂ ಇದೆಯಾ? ಇಲ್ಲ ತಾನೆ. ಮತ್ತೆ ಆಮ್ ಯಾಕೆ ಯೂಸ್ ಮಾಡ್ತೀರಾ? That is very very important. Is, are, am ಇದನ್ನೆಲ್ಲ ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ. ಓಕೆ, ನಾನೊಬ್ಬ ಟೀಚರ್, ನಾನು ಪಾಠ ಮಾಡ್ತೀನಿ. ಈಗ I am, I am, I am, you are, ಇದು ಬಾಯ್ಪಾಠ ಆಗ್ಬೇಕು ನಿಮಗೆ. I am, you are, we are, they are, he is, she is, it is, ಇವೆಲ್ಲ ಬಾಯ್ಪಾಠ ಆಗ್ಬೇಕು. ಬಾಯ್ಪಾಠ ಆಗ್ಲಿಕ್ಕೆ ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ, ನಿಮಗೆ ಎಕ್ಸರ್ಸೈಸಸ್ ಇದೆ, ಅದನ್ನು ಮಾಡಿಸ್ತೀನಿ. ಓಕೆ, ಸೊ ಆಮ್, ಆರ್ ಗೊತ್ತಾಯ್ತಲ್ವಾ? ನಾವು Is ಅನ್ನು ನಾನು ಹೇಳಿದೆ. ಈ ಚಾರ್ಟ್ ಎಲ್ಲರೂ ನೋಡ್ಕೊಂಡಿದ್ರು. ನೆಗೆಟಿವ್ ನಾನು ಹೇಳಿದೆ, ರೈಟ್? ನೆಗೆಟಿವ್ ಪಾಸಿಟಿವ್ ಎರಡು ಆಯ್ತು. ಈಗ ನಾವು ವಾಸ್ ಇದನ್ನ ಹೇಳಿರಲಿಲ್ಲ ಲಾಸ್ಟ್ ಕ್ಲಾಸ್ ಅಲ್ಲಿ. ಓಕೆ, ಸೊ ವಾಸ್ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಪಾಸ್ಟ್, ಅಂದ್ರೆ ಆಗೋಗಿರೋದ್ರ ಬಗ್ಗೆ ನಾವು ಹೇಳ್ಬೇಕಾದ್ರೆ, ನಾನು ಟೀಚರ್ ಆಗಿದ್ದೆ, ಈಗ ಟೀಚರ್ ಅಲ್ಲ ನಾನು, ಈಗ ನಾನು ಬೇರೆ ಬಿಸ್ನೆಸ್ ಮ್ಯಾನ್, ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನಾನು ಸ್ಟೂಡೆಂಟ್ ಆಗಿದ್ದೆ, ಈಗ ನಾನು teacher. Okay, right. I was a teacher, I was teaching. ನಾನೊಬ್ಬ ಟೀಚರ್ ಆಗಿದ್ದೆ, ನಾನು ಟೀಚ್ ಮಾಡ್ತಾ ಇದ್ದೆ. I was teaching, I was happy, ನಾನು ಖುಷಿಯಾಗಿದ್ದೆ. ಓಕೆ, ಸೊ ನೀವು ಏನಾಗಿದ್ರಿ ಅದನ್ನು ಹೇಳ್ಬೋದು. I was, ಮುಂಚೆ ಟೀಚರ್ ಆಗಿರ್ತಿದ್ರಿ, ಟೀಚರ್ ಆಗಿದ್ರಿ, ಅಥವಾ ನೀವು ಮುಂಚೆ, ಈಗ ಮುಂಚೆ ಎಲ್ಲರೂ ಸ್ಟೂಡೆಂಟ್, ನೀವು ಹೇಳ್ಬೋದು I was a student, now I am a lawyer. I was a student, now I am a policeman. Now I was a teacher, sorry, I was a student, ನಾನು ಸ್ಟೂಡೆಂಟ್ ಆಗಿದ್ದೆ, ಈಗ ನಾನು ಬಿಸ್ನೆಸ್ ಮ್ಯಾನ್ ಆಗಿದ್ದೀನಿ, ರೈಟ್? ಆಗಿದ್ದೆ ಆಗಿದ್ದೆ ಅಂತ ಹೇಳಕ್ ನಾವು I was ಅಂತ ಯೂಸ್ ಮಾಡ್ತೀವಿ, right? I was, I was, I was student ಆಗಿದ್ದೆ, ನಾನು ಪಾಠ ಮಾಡ್ತಾ ಇದ್ದೆ, ನಾನು ಖುಷಿಯಾಗಿದ್ದೆ. ಸ್ಟೂಡೆಂಟ್ ಆಗಿದ್ದಾಗ ಪಾಠ ಮಾಡ್ತಾ, ಟೀಚರ್ ಆಗಿದ್ದೆ, ಪಾಠ ಮಾಡ್ತಾ ಇದ್ದೆ, ಖುಷಿಯಾಗಿದ್ದೆ. ಅದೇ ತರ ನೀವು ನಾನು ಸ್ಟೂಡೆಂಟ್ ಆಗಿದ್ದೆ, ನಾನು ಓದ್ತಾ ಇದ್ದೆ, ನಾನು ಖುಷಿಯಾಗಿದ್ದೆ. See, I was a student, I was studying, I was happy. ಈಗ ಇಲ್ಲಿ ನೀನು ನೀನು ಅಂತ ಹೇಳ್ಬೇಕಾದ್ರೆ you were, ಇದನ್ನ ವೇರ್ ಅಂತ ತುಂಬಾ ಜನ ವೇರ್ ಅಂತ ಹೇಳ್ತೀರಾ, ವೇರ್ ಅಲ್ಲ, ಕರೆಕ್ಟ್ ಆಗಿ ಪ್ರೊನೌನ್ಸ್ ಮಾಡಿ. ಇದರ ಪ್ರೊನೌನ್ಸಿಯೇಷನ್ ಬಂದು, ಪ್ರೊನೌನ್ಸಿಯೇಷನ್ ತುಂಬಾ ಮುಖ್ಯ. ಯಾಕಂದ್ರೆ ನೀವು ಪ್ರೊನೌನ್ಸಿಯೇಷನ್ ಮಿಸ್ಟೇಕ್ ಮಾಡಿದ್ರೆ ನೀವು ಯಾರ ಹತ್ರ ಇಂಗ್ಲಿಷ್ ಮಾತಾಡ್ತಿರ್ತೀರಾ ಅವರಿಗೆ ಅರ್ಥ ಆಗ್ಲಿಕ್ಕಿಲ್ಲ, ಅರ್ಥ ಆಗುತ್ತೆ, ಬಟ್ ಸ್ವಲ್ಪ ಹೊತ್ತು ಯೋಚನೆ ಮಾಡೋ ತರ ಮಾಡ್ಬಿಡ್ತೀರಾ. So you were a student ಅಲ್ಲ, you were. Were ಅದರಲ್ಲೂ ನಾವು ಸ್ವಲ್ಪ ಫಾಸ್ಟ್ ಆಗಿ ಇಂಗ್ಲಿಷ್ ಮಾತಾಡ್ಬೇಕಾದ್ರೆ ಆರ್ ನ ಸೈಲೆಂಟ್ ಮಾಡ್ತೀವಿ. ಬ್ರಿಟಿಷ್ ಇಂಗ್ಲಿಷ್ ಅಲ್ಲಿ ಆರ್ ಸೈಲೆಂಟ್ ಮಾಡ್ತಾರೆ ಕಾಮನ್ ಆಗಿ, ನಾವು ಅದನ್ನೇ ಫಾಲೋ ಮಾಡೋದು. So you were a student, you were a student. So ಇಲ್ಲಿ ಆರ್ ಸೈಲೆಂಟ್ ಎಲ್ಲಿ ಮಾಡಬೇಕು ಅನ್ನೋದು ಅದು ಮುಖ್ಯ. ಸೊ ಇಲ್ಲಿ ಎ ಇದೆ, ಎ ಇದ್ದಾಗ ನೀವು ಆರ್ ಸೈಲೆಂಟ್ ಮಾಡೋ ಅವಶ್ಯಕತೆ ಇಲ್ಲ. You were a student. Okay, were ನ ಯೂಸ್ ಮಾಡಿ. You were studying, you were. ಇಲ್ಲಿ ಬೇಕಾದ್ರೆ ಆರ್ ಸೈಲೆಂಟ್ ಮಾಡ್ಬೋದು, because ಯಾಕೆಂದ್ರೆ ಎ ಇಲ್ಲ ಇಲ್ಲಿ, ಬಟ್ ಸ್ಟಿಲ್ ನೀವು ಆರ್ ಇಟ್ಕೊಂಡೇ ಹೇಳಿ. You were a student, you were studying, you were happy, you were happy, ನೀನು ಖುಷಿಯಾಗಿದ್ದೆ. ಸೊ ನೀನು ಅಂತ ಹೇಳಿದಾಗ ವರ್ ಯೂಸ್ ಮಾಡ್ತೀವಿ. ಎಲ್ಲಿ ಆಗೋಗಿರೋದ್ರ ಬಗ್ಗೆ ಹೇಳ್ಬೇಕಾದ್ರೆ ಅದು ಟೆನ್ಸ್ ಪಾಠ ನಾನು ಸಪರೇಟ್ ಆಗಿ ಮಾಡ್ತೀನಿ. ಇದು ನಾನು is, am, are, was, were ಇದೆಯಲ್ಲ, ಅದಕ್ಕೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. You were studying, ನೀನು ಓದ್ತಾ ಇದ್ದೆ. ಓದುವುದಂದ್ರೆ ಸ್ಟಡಿಂಗ್ ಅಂದ್ರೆ ಅಧ್ಯಯನ ಮಾಡುವುದು, ಓಕೆ, ವಿದ್ಯಾಭ್ಯಾಸ ಮಾಡುವುದು ಅಂತ ಅರ್ಥ, ಕಲಿಯುವುದು. You were happy, ನೀನು ಖುಷಿ, ನೀನು ಖುಷಿಯಾಗಿದ್ದೆ. We were players, ನಾವು ಪ್ಲೇಯರ್ಗಳು.
ನಾವು ಆಟಗಾರರು ಆಗಿದ್ವಿ, we were players. ನಾವು ಆಗಿದ್ದೀವಿ, ಈಗ ಆಗಿದ್ದೀವಿ, we are players. ನೀನು ಈಗ student, you are a student. ಈಗ ಇದೀಯಾ ನೀನು, ಇದೀಯಾ ಅಂತ ಬಳಸಬೇಕಾದ್ರೆ ಆರ್ ಬಳಸ್ತೀವಿ, ಇದ್ದೆ ವರ್ ಬಳಸ್ತೀವಿ ನೀನು ಅಂತ ಬಂದಾಗ. ನಾನು ಇದ್ದೆ, ನೀನು ಇದ್ದೆ ಪಾಸ್ಟ್ ಅಲ್ಲಿ, ರೈಟ್? We were playing, ನಾವು ಆಟ ಆಡ್ತಾ ಇದ್ವಿ. We were happy, ನಾವು ಖುಷಿಯಾಗಿದ್ವಿ. They were children, ಅವರು ಮಕ್ಕಳಾಗಿದ್ರು. They were playing, ಅವರು ಆಟ ಆಡ್ತಾ ಇದ್ರು. ಸೊ ಇಲ್ಲಿ ಮೈನು ವರ್ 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 ಅಂತ ಬಳಸಿದೀವಿ. ಇದು ಯಾಕೆ ಅಂತ ಹೇಳಿದ್ರೆ ಪಾಸ್ಟ್ ಅಲ್ಲಿ, ಪಾಸ್ಟ್ ಅಂದ್ರೆ ಆಗೋಗಿರೋದ್ರ ಬಗ್ಗೆ ನಾವು ಹೇಳ್ಬೇಕಾದ್ರೆ ವರ್. ನೀನು, ನಾವು, ಅವರು, ನೀನು, ನಾವು, ಅವರು ಬಂದಾಗ ವರ್ ಬಳಸ್ತೀವಿ. ಆರ್ ಎಲ್ಲಿ ಬಳಸ್ತೀವಿ? ಪ್ರೆಸೆಂಟ್ ಅಲ್ಲಿ ಆರ್ ಎಲ್ಲಿ ಬಳಸ್ತೀವಿ, ಅದರದ್ದು ಪಾಸ್ಟ್ ಅಲ್ಲಿ ನಾವು ವರ್ ಬಳಸ್ತೀವಿ. ಓಕೆ, ಸೊ ಟೆನ್ಸ್ಗೆ ಇನ್ನೂ ಹೋಗಿಲ್ಲ ನಾನು, ಬಟ್ ಇಲ್ಲಿ ನಾನು ನಿಮಗೆ ವಾಸ್, ವರ್, ಆಮ್ ಇದೆಲ್ಲ ಏನು ಅಂತ ನಾನು ಕರೆಕ್ಟ್ ಹೇಳಿ, ಇದು ಬಾಯ್ಪಾಠ ಆಗ್ಬೇಕು ನಿಮಗೆ. You were, you were, you were, we were, we were, we were, they were, they were, they were. Conjugation ಇದು. ಕಾಂಜುಗೇಷನ್ ಅಂದ್ರೆ ಯುಗೆ ನಾವು ಏನ್ ಕಾಂಜುಗೇಷನ್ ಬಳಸ್ತೀವಿ? ಯುಗೆ ಒಂದು ಪ್ರೆಸೆಂಟ್ ಅಲ್ಲಿ ಆರ್, ಪಾಸ್ಟ್ ಅಲ್ಲಿ ವರ್. ಯುಗೆ is ಬಳಸ್ತೀವಾ, ಆಮ್ ಬಳಸ್ತೀವಾ? ಇಲ್ಲ, ಅದು ಮಿಸ್ಟೇಕ್ ಆಗ್ಬಾರ್ದು. You is, you am ಅಂತ ಬರಬಾರ್ದು. You are, you were, ಅದು ನಿಮಗೆ ಕಾಲೊಕೇಶನ್ ತರನೇ ಆಗ್ಬಿಡ್ಬೇಕು. ಯು ಬಂದ್ರೆ ಆರ್ ಬಂದ್ಬಿಡು, ಆರ್ ವರ್ ಬಂದ್ಬಿಡ್ಬೇಕು. ಓಕೆ, ಅದು ಎಲ್ಲಿ ಬರ್ಬೇಕು ಅಲ್ಲಿ ಮಾತ್ರ ಬರ್ಬೇಕು, ಎಲ್ಲ ಕಡೆ ಅಲ್ಲ, ರೈಟ್? ನೆಕ್ಸ್ಟ್ ನೋಡಿ, so these things are very important ನಮಗೆ. ಫಸ್ಟ್ ಬೇಸಿಕ್ ಇದು. He was, ಇಲ್ಲಿ ನೋಡಿ, I was, I was, I was, he was, he was, he was, she was, she was, she was. So ಇದು ಪ್ರೆಸೆಂಟ್ ಅಲ್ಲಿ ಏನ್ ಹೇಳ್ತೀವಿ ನಾವು ಸಾಮಾನ್ಯವಾಗಿ? ಅವನು ಇದಾನೆ, he is. ಅವಳು ಇದ್ದಾಳೆ, he is. ಇದ್ದಾಳೆ ಅಂದ್ರೆ ಅಲ್ಲಿದ್ದಾಳೆ ಅಂತಲ್ಲ, ಅವನು ಅಲ್ಲಿದ್ದಾನೆ, he is there. ಅವಳು ಅಲ್ಲಿದ್ದಾಳೆ, she is there. ಅವನು ವಿದ್ಯಾರ್ಥಿ ಆಗಿದ್ದಾನೆ, ಆಗಿದ್ದಾನೆ ಅಂದ್ರೆ ಅವನು ವಿದ್ಯಾರ್ಥಿ ಇದ್ದಾನೆ, he is a student. ಅವಳೊಬ್ಬ doctor ಇದ್ದಾಳೆ, she is a student. Okay, give me a second. Right, okay, ಇಲ್ಲಿ ನೋಡಿ, ಅವನು ವಿದ್ಯಾರ್ಥಿ ಆಗಿದ್ದ, ಈಗ ವಿದ್ಯಾರ್ಥಿ, he was a student, he was studying, ಅವನು ಓದ್ತಾ ಇದ್ದ, ಅಭ್ಯಾಸ ಮಾಡ್ತಾ ಇದ್ದ. He was happy, ಅವನು ಖುಷಿಯಾಗಿದ್ದ. He is happy, ಅವನು ಖುಷಿಯಾಗಿದ್ದಾನೆ. He was happy, ಅವನು ಖುಷಿಯಾಗಿದ್ದ. ಓಕೆ, ಅದೇ ತರ she ಬಂದಾಗ ನಿಮಗೆ she was, she was, she was, it. ಆಮೇಲೆ it ಬಂದಾಗಲೂ ವಾಸ್ ಬರುತ್ತೆ. ಈಗ ವಾಸ್ ಎಲ್ಲೆಲ್ಲಿ ಬರುತ್ತೆ? I, ವಾಸ್ ಯಾವ್ದಕ್ಕೆ ಕನೆಕ್ಟ್ ಆಗುತ್ತೆ? ಪಾಸ್ಟ್ ಅಲ್ಲಿ ಕನೆಕ್ಟ್ ಆಗೋದು I, he, she, it. It ಅಂದ್ರೆ ಏನ್ ಬೇಕಾದ್ರೂ ಆಗ್ಬೋದು, ಯಾವುದೇ ವಸ್ತು, ವಿಷಯ, ಪ್ರಾಣಿ, ಪಕ್ಷಿ ಏನ್ ಬೇಕಾದ್ರೂ ಆಗ್ಬೋದು ಇಟ್ ಬಂದಾಗ ಅಲ್ವಾ? ಐ ಅಂದ್ರೆ ನಾನು, ಹಿ ಅಂದ್ರೆ ಅವನು, ಶಿ ಅಂದ್ರೆ ಅವಳು, ಅವು ಇದಕ್ಕೆ ಮಾತ್ರ ನಾವು ವಾಸ್ ಯೂಸ್ ಮಾಡ್ತೀವಿ. I was, he was, she was, it was. Okay, were ಎಲ್ಲಿ ಯೂಸ್ ಮಾಡ್ತೀವಿ ನಾವು? Were, you, we, they. You ಅಂದ್ರೆ ನೀನು ಅಥವಾ ನೀವು, ವಿ ಅಂದ್ರೆ ನಾವು, ದೇ ಅಂದ್ರೆ ಅವರು. ಪ್ಲೂರಲ್ಗೆ ಕಾಮನ್ ಆಗಿ ಪ್ಲೂರಲ್ ಯೂಸ್ ಮಾಡ್ತೀವಿ, ಬಟ್ you ನ ಪ್ಲೂರಲ್ ಯೂಸ್ ಮಾಡ್ಬೋದು, ಯು ನ ಸಿಂಗ್ಯುಲರ್ಗೂ ಯೂಸ್ ಮಾಡ್ತೀವಿ ನಾವು. ಓಕೆ, ಪ್ಲೂರಲ್ ಅಂದ್ರೆ ಬಹುವಚನ, ಒಂದಕ್ಕಿಂತ ಜಾಸ್ತಿ ಇದ್ರೆ ನಾವು ಅದಕ್ಕೆ ವರ್ ಯೂಸ್ ಮಾಡಬೇಕು. ಪ್ರೆಸೆಂಟ್ ಅಲ್ಲಿ ಏನು ಯೂಸ್ ಮಾಡಿದ್ರೆ ಆರ್ ಯೂಸ್ ಮಾಡ್ತೀವಿ, ಪಾಸ್ಟ್ ಅಲ್ಲಿ ವರ್ ಯೂಸ್ ಮಾಡ್ತೀವಿ. ಓಕೆ, ಸೊ ಅದು ಡೀಟೇಲ್ ಆಗಿ ನಿಮಗೆ ಪಾಠ ಇದೆ, don't worry. ಈಗ ದೀಸ್ ಅಂದ್ರೆ ಇವು, ಇವು ಬಂದಾಗ ನಾವು ವರ್ ಅಂತ ಯೂಸ್ ಮಾಡೋದು. ದೋಸ್, ದೋಸ್ ಅಂದ್ರೆ ಅವು, ಅವು ಬಂದಾಗಲೂ ನಾವು ವರ್ ಅಂತ ಯೂಸ್ ಮಾಡ್ತೀವಿ. ಓಕೆ, ನಾವು ಇದರದ್ದು ನೆಗೆಟಿವ್ ಏನು? ನೆಗೆಟಿವ್ ಅಂದ್ರೆ ಅಲ್ಲ, ಇಲ್ಲ ಸೇರಿಸ್ತೀವಿ. So I was not a teacher, ನಾನು ಟೀಚರ್ ಆಗಿರ್ಲಿಲ್ಲ. I was not a teacher, ನಾನು ಟೀಚರ್ ಆಗಿರ್ಲಿಲ್ಲ, ನಾನು ರೈತ ಆಗಿದ್ದೆ. I was not teaching, ನಾನು ಪಾಠ ಮಾಡ್ತಿರ್ಲಿಲ್ಲ. I wasn't happy. ಈ ವಾಸ್ not ನ ಶಾರ್ಟ್ ಫಾರ್ಮ್ ಮಾಡಿ ವಾಸಂಟ್ ಅಂತ ಹೇಳ್ಬೋದು. ಈ ಓ ತೆಗೆದ್ಬಿಟ್ಟು ಎನ್ ಹಾಕಿದ್ರೆ wasn't. I wasn't, he wasn't, he isn't. Okay, short form. Short form ಈಗಲೇ ತಲೆ ಕೆಡಿಸ್ಕೊಳ್ಳೋದು ಬೇಡ, ಲಾಂಗ್ ಫಾರ್ಮ್ ಅಲ್ಲಿ ಇರಲಿ, ಆಮೇಲೆ ಶಾರ್ಟ್ ಫಾರ್ಮ್ ಹೇಳ್ಬೋದು. ಆಮೇಲೆ ನೀನು ಸ್ಟೂಡೆಂಟ್ ಆಗಿರ್ಲಿಲ್ಲ, you are not a student. Were ಆದ್ಮೇಲೆ ನಾಟ್ ಹಾಕ್ಬೇಕು. ನೋಡಿ, ಇನ್ನೊಂದು ತುಂಬಾ ಮುಖ್ಯವಾಗಿರೋದು, ನಾವು ವರ್ ಆದ್ಮೇಲೆ ಯಾವುದೇ ಒಂದು ಇದಾದ್ಮೇಲೆ ನಾಟ್ ಹಾಕ್ಬೇಕು. ಫಸ್ಟ್ ತಿಳ್ಕೊಳ್ಳಿ. ಅಲ್ಲ ಇಲ್ಲ ಬಂದ ತಕ್ಷಣ ಫಸ್ಟಿಗೆ ನಾಟ್ ಹಾಕ್ಬಿಡೋದು, ಆಮೇಲೆ ವರ್ ಹಾಕ್ಬಿಡೋದು. ವರ್, ಆರ್, is, am ಇದೆಲ್ಲ ಫಸ್ಟಿಗೆ is, am, R, var ಫಸ್ಟಿಗೆ ಹಾಕ್ಬಿಡೋದು. That is wrong. ನೀವು ಯಾವಾಗಲೂ ಇದನ್ನ ಇಲ್ಲೇ ಹಾಕ್ಬೇಕು. Okay, are not, is not, was not, were not. So ಅದನ್ನ short form aren't, isn't, wasn't, weren't ಅಂತ ಹೇಳ್ಬೋದು. ಶಾರ್ಟ್ ಫಾರ್ಮ್ ಆಮೇಲೆ ನೋಡೋಣ. ಓಕೆ, ಸೊ ಬೇಸಿಕಲಿ ಇಷ್ಟೇ, ನಾವು ಪಾಸ್ಟ್ ಅಲ್ಲಿ ಇದ್ದಾಗ ವಾಸ್ ಮತ್ತು ವರ್ ನ ಬಳಸ್ತೀವಿ. ಸೊ is, am, R ನಾವು ಪ್ರೆಸೆಂಟ್ ಅಲ್ಲಿ ಬಳಸ್ತೀವಿ. ಪ್ರೆಸೆಂಟ್ ಅಲ್ಲಿ ಅಂದ್ರೆ ವರ್ತಮಾನ ಕಾಲದಲ್ಲಿ. ವಾಸ್, ವರ್ ಇದೆಯಲ್ಲ, ಅದನ್ನ ಭೂತಕಾಲದಲ್ಲಿ ಬಳಸ್ತೀವಿ. ಓಕೆ, ಸೊ ಎಕ್ಸಾಂಪಲ್ಸ್ ಎಲ್ಲ ಆಮೇಲೆ ಸಿಗುತ್ತೆ ನಿಮಗೆ. ಜಸ್ಟ್ ನಾನು ಇದು ನಿಮಗೆ ಬ್ರೀಫ್ ಆಗಿ ಹೇಳ್ತಿದ್ದೀನಿ ಅಷ್ಟೇ. ಹಾಗೇನೆ ಇದು next, he was not, she was not, it was not. ಇದೆಲ್ಲ ಬಾಯ್ಪಾಠ ಮಾಡ್ಕೋಬೇಕು ನೀವು. He is not, he was not, I am not, I am, you are not, you are. ಇದೆಲ್ಲ ಬಾಯ್ಪಾಠ ಆಗಬೇಕು. ಓಕೆ, ಬಾಯ್ಪಾಠ ಅಂತ ಹೇಳಿದ್ರೆ ತಪ್ಪಾಗದಂಗೆ ಅದು ಹಂಗೆ ಬರಬೇಕು. ಅದು you is ಬರಬಾರ್ದು, you am ಬರಬಾರ್ದು. ಯಾವ್ದು ಬರಬಾರ್ದು ಅನ್ನೋದನ್ನು ಸ್ವಲ್ಪ ನೋಡ್ಕೊಳ್ಳಿ. Okay, right.
ಹಾ, ಈಗ ನೆಕ್ಸ್ಟ್ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಮಗೆ ಮಾತಾಡ್ಬೇಕಾದ್ರೆ ಓಕೆ, ನೀವೇ ನನಗೆ ಹೇಳಿ, ನಾವು ಕಾಮನ್ ಆಗಿ ಮಾತಾಡ್ಬೇಕಾದ್ರೆ ಎಷ್ಟು ತರದ ಸೆಂಟೆನ್ಸ್ ಯೂಸ್ ಮಾಡ್ತೀವಿ ಅಂತ ನಿಮ್ಗೆ ಗೆಸ್ ಮಾಡೋಕ್ಕಾಗುತ್ತಾ? ಯಾವ್ಯಾವ ತರದ ಸೆಂಟೆನ್ಸ್ ಯೂಸ್ ಮಾಡ್ಬೋದು ಕನ್ನಡದಲ್ಲಿ ನೀವು ಮಾತಾಡ್ಬೇಕಾದ್ರೆ ನಿಮಗೆ ಅನ್ಸಿದ ಮಟ್ಟಿಗೆ ನೀವು ಹೇಳಿ, ಯಾವ್ಯಾವ ತರ ನೀವು ಸೆಂಟೆನ್ಸ್ಗಳನ್ನ ಬಳಸ್ತೀರಾ? ಪ್ರಶ್ನೆ, ಓಕೆ, ಪ್ರಶ್ನೆ, ಉತ್ತರ, ಪಾಸಿಟಿವ್ ನೆಗೆಟಿವ್ ಅಂದ್ರೆ ಸಕಾರಾತ್ಮಕ ನಕಾರಾತ್ಮಕ, ಅದು ಬಿಟ್ಟು ಪ್ರಶ್ನೆ ಬಿಡಿ, ಪ್ರಶ್ನೆ ಅಲ್ಲ, ಸೆಂಟೆನ್ಸ್ಗಳು, ವಾಕ್ಯಗಳು, ನಾವು ಯಾವ್ಯಾವ ತರ ವಾಕ್ಯಗಳನ್ನು ಬಳಸ್ತೀವಿ, ಎಷ್ಟು ತರದ ವಾಕ್ಯಗಳಿದಾವೆ ಕನ್ನಡದಲ್ಲಿ? ಸುಮ್ಮನೆ ಜಸ್ಟ್ ಗೆಸ್ ಮಾಡಿ ಹೇಳಿ, ಹೆಂಗೆಲ್ಲ ಬಳಸ್ಬೋದು, ಹೆಂಗೆಲ್ಲ ನೀವು ಸೆಂಟೆನ್ಸ್ನ ಹೇಳ್ತೀರಾ ಕನ್ನಡದಲ್ಲಾಗ್ಲಿ. ಈಗ ಇಂಗ್ಲಿಷ್ ಕಲಿಬೇಕಾದ್ರೆ ಇಂಗ್ಲಿಷಲ್ಲಿ ಕನ್ನಡದಲ್ಲಿ ಈ ತರ ಹೇಳಬೇಕಾಗಿರೋ ವಾಕ್ಯನ ನಾನು ಇಂಗ್ಲಿಷಲ್ಲಿ ಹಿಂಗೆ ಹೇಳಬೇಕು, ಅದು ಗೊತ್ತಾಗ್ಬೇಕಲ್ವಾ? ಯಾವ ತರ ಸೆಂಟೆನ್ಸ್ಗಳನ್ನ ನಿಮಗೆ ಕನ್ನಡದಲ್ಲಿ ಹೇಳಕ್ಕೆ ಗೊತ್ತಾಗಬೇಕು? ಅಪಾರ್ಟ್ ಫ್ರಮ್ ಇದು, ಇದನ್ನೆಲ್ಲ ಬಿಟ್ಟು, ಇದು ಹೌದು ಬಿಟ್ಟು ಹೇಳಿ, ನೀವೇ ಯಾರಾದರೂ ಹೇಳಿದ್ರೆ ಸ್ವಲ್ಪ ಇದಾಗಿರುತ್ತೆ ಅಂತ. ಓಕೆ, ನಾನೇ ಹೇಳ್ತೀನಿ. ನಿಮಗೆ ಬಹುಶಃ ನಾನು ಕೇಳಿದ ಪ್ರಶ್ನೆ ಗೊತ್ತಾಗಿಲ್ಲ ಅನ್ಸುತ್ತೆ. ಸಾಮಾನ್ಯವಾಗಿ ನಾವು ನೋಡಿ, verbs types and its forms, ಸಾಮಾನ್ಯವಾಗಿ ನಾವು ಸೆಂಟೆನ್ಸ್, ಹಾ ಓಕೆ, ಮ್ಯೂಟ್ ಮಾಡ್ಕೊಳ್ಳಪ್ಪ, ಕೇಳಿದಾಗ ನೀವು ಆನ್ಸರ್ ಮಾಡಬೇಕು, ನಾನು ಪಾಠ ಮಾಡ್ಬೇಕಾದ್ರೆ ಮತ್ತೆ ಮೈಕ್ ಆನ್ ಮಾಡ್ಕೊಂಡು ಹೇಳೋದಲ್ಲ. ಈಗ ಸಾಮಾನ್ಯವಾಗಿ ನಾವು ಸಾಮಾನ್ಯವಾಗಿ ನಾವು ಮಾತಾಡ್ಬೇಕಾದ್ರೆ ಇಂಗ್ಲಿಷಲ್ಲಿ ನಮಗೆ, ಇಂಗ್ಲಿಷಲ್ಲಿ ಅಂದ್ರೆ ಕನ್ನಡದಲ್ಲೇ ತಗೊಳ್ಳಿ, ಕನ್ನಡದಲ್ಲಿ ಸಾಮಾನ್ಯವಾಗಿ ಮಾತಾಡ್ಬೇಕಾದ್ರೆ ನಾವು ಒಂದಷ್ಟು ತರದ ವಾಕ್ಯಗಳನ್ನ ಸಾಮಾನ್ಯವಾಗಿ ಯೂಸ್ ಮಾಡ್ತೀವಿ. ಅಸಾಮಾನ್ಯವಾಗಿ ಮಾತಾಡೋದು ಬೇರೆ ತರ, ಜನರಲ್ ಆಗಿ, ಕಾಮನ್ ಆಗಿ, ರೈಟ್? ಮಾಡು ಅನ್ನೋದು ನಾವೊಂದು ಕ್ರಿಯೆ ತಗೊಳ್ಳೋಣ. ಮಾಡು, ಮಾಡುವುದು, ಮಾಡು ಅನ್ನೋದನ್ನು ಕಾಮನ್ ಆಗಿ ಎಲ್ಲದಕ್ಕೂ ಬಳಸ್ತೀವಿ. ಊಟ ಮಾಡು, ಸ್ನಾನ ಮಾಡು, ನಿದ್ರೆ ಮಾಡು, ಆಮೇಲೆ ಅಭ್ಯಾಸ ಮಾಡು. ಮಾಡು ಅಂತ ಯೂಸ್ ಮಾಡಿ ಎಷ್ಟು ಪದಗಳನ್ನು ನಾವು ಮಾಡ್ಬೋದು, ಕ್ರಿಯಾಪದಗಳು. ಓಕೆ, ಸೊ ಹಾಗಾಗಿ ನಾನು ಮಾಡು ಅಂತಾನೆ ತಗೊಂಡಿದ್ದೀನಿ. ಸಾಮಾನ್ಯವಾಗಿ ನಾವು ಬಳಸುವಂತಹ ವಾಕ್ಯಗಳಿವು. ಸೊ ಫಸ್ಟ್ ಏನ್ ಮಾಡ್ತೀವಿ, ನಾನು ಮಾಡು, ಮಾಡುವೆ ಅಥವಾ ಮಾಡ್ತೀನಿ ಅಥವಾ ಮಾಡ್ತೇನೆ, ಮಾಡ್ತೇನೆ, ಮಾಡ್ತೀನಿ, ಮಾಡುವೆ ಎಲ್ಲ ಒಂದೇನೆ. ನಾನು ಮಾಡಲ್ಲ, ಅದೇನದು ನೆಗೆಟಿವ್. ನಾನು ಮಾಡ್ತೀನಿ. ಸಿ, ಅದರ ಮಾಡು ಅನ್ನೋದಕ್ಕಿಂತ ಮುಂಚೆ ಬೇರೆ ಏನು ಬೇಡ, ಯಾಕಂದ್ರೆ ಸುಮ್ಮನೆ ಜಸ್ಟ್ ಮಾಡು ಮಾತ್ರ ತಗೊಳ್ಳೋಣ. ಇಂಗ್ಲೀಷಲ್ಲೂ ಸ್ವಲ್ಪ ಈಸಿ ಆಗುತ್ತೆ, ಇಲ್ಲಾಂದ್ರೆ ಅದು ಫ್ರೇಸ್ ಹೇಳಬೇಕಾಗುತ್ತೆ. ನಾನು ಮಾಡಲ್ಲ, ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇದ್ದೆ, ನಾನು ಮಾಡ್ತಾ ಇರ್ಲಿಲ್ಲ, ನಾನು ಮಾಡದೆ, ನಾನು ಮಾಡಲಿಲ್ಲ, ನಾನು ಮಾಡಿದ್ದೀನಿ, ನಾನು ಮಾಡಲಿಲ್ಲ, ನಾನು ಮಾಡಿದ್ದೀನಿ, ನಾನು ಮಾಡಿಲ್ಲ, ನಾನು ಮಾಡಿದ್ದೆ, ನಾನು ಮಾಡಿರ್ಲಿಲ್ಲ, ನನಗೆ ಮಾಡೋಕ್ಕಾಗತ್ತೆ, ನನಗೆ ಮಾಡೋಕ್ಕಾಗಲ್ಲ, ನಾನು ಮಾಡಬೇಕು ಅಲ್ವಾ? ಇದೊಂದು ಕಾಮನ್ ಆಗಿ ಇವೆಲ್ಲದೂ ಇಷ್ಟನ್ನು ಹೇಳ್ತೀವಿ, ಇದಕ್ಕೊಂದು ಸ್ವಲ್ಪ ಜಾಸ್ತಿನೇ ಹೇಳ್ತೀವಿ, ರೈಟ್? ನಾನು ಮಾಡಬೇಕು, ನಾನು ಮಾಡಬಾರ್ದು, ನಾನು ಮಾಡ್ತಿದ್ದೆ, ನಾನು ಮಾಡ್ತಿರ್ಲಿಲ್ಲ, ನಾನು ಮಾಡಲೇಬೇಕು, ನಾನು ಮಾಡಲೇಬಾರ್ದು, ನಾನು ಮಾಡಬಹುದಾಗಿತ್ತು, ನನಗೆ ಮಾಡೋಕ್ಕಾಗ್ತಿರ್ಲಿಲ್ಲ, ನಾನು ಮಾಡಬೇಕಾಗಿತ್ತು, ನಾನು ಮಾಡಬಾರ್ದಾಗಿತ್ತು, ನಾನು ಮಾಡಿರ್ಬೇಕು, ನಾನು ಮಾಡಿರ್ಲಿಕ್ಕಿಲ್ಲ. ಇನ್ನೂ ಕೆಲವು ಸ್ವಲ್ಪ ಸ್ಟ್ರಕ್ಚರ್ ಬರುತ್ತೆ. ಓಕೆ, ಜನರಲ್ ಆಗಿ ನಾವು ಇಷ್ಟೇ ಮಾತಾಡೋದು ಅಂತ ಅನ್ಕೊಳ್ಳೋಣ. ಓಕೆ, ಸ್ವಲ್ಪ ಇದಕ್ಕಿಂತ ಒಂದ್ ಎರಡು ಮೂರು ಸೆಂಟೆನ್ಸ್ ಜಾಸ್ತಿ ಹೇಳ್ಬೋದು, ಬಟ್ ಜನರಲ್ ಆಗಿ ಇಷ್ಟಾದ್ರೂ ನಾವು ಕಲಿಬೇಕು ಇಂಗ್ಲೀಷಲ್ಲಿ. ಇಷ್ಟು ಕಲಿತ್ರೆ ನಿಮಗೆ ಒಂದು 90% ಇಂಗ್ಲೀಷ್ ಬಂದಂಗೆ. ಅಂದ್ರೆ ಇಷ್ಟಲ್ಲ, ಇದು ಬರೀ ಸೆಂಟೆನ್ಸ್ ಅಲ್ಲ, ಇದರಲ್ಲೇ ಪ್ರಶ್ನೆ ಮಾಡೋದು ಹೆಂಗೆ ಅನ್ನೋದು ಗೊತ್ತಿರಬೇಕು, ಆ ಪ್ರಶ್ನೆಗೆ ಉತ್ತರ. ಓಕೆ.